ಏ ಈಕಿನ ಈಕಿನ ಈರಿ, ಅವನವನ ಹೊರಗೆ ಇರೋದಿದು ಎದ್ದು ಎಲ್ಲಿ ಹೋಗಿದ್ದೇನ ಈರಿ.
ಅಯ್ಯಪ್ಪ ಯಪ್ಪ, ನನಗಂತೂ ಸಾಕು ಸಾಕಾಗಿ ಹೋಗೈತೆ ನೋಡು. ಹಂಗ ಹೊರಗಿಂದ ಒಳಗೆ ಬಂದ್ರೆ ಸಾಕು, ಒಳಗಿಂದ ಹೊರಗೆ ಹೋದ್ರೆ ಸಾಕು, ಈರಿ ಈರಿ ಅಂತ ಹೇಳಿ ನಿಂತ್ಕೊಂಡ ಬಿಡ್ತೀರಿ. ಹಂಗ ಏನ್ ಬೇಕಾದ್ರೂ ಈರಿನ. ನನಗೇನ್ ದೇವ್ರ ಮೂವತ್ತಾರು ಕೈ ಕೊಟ್ಟಾನ, ಒಳಗೂ ನಾನ ಮಾಡ್ಬೇಕು, ಹೊರಗೂ ನಾನ ಮಾಡ್ಬೇಕು. ಅಲ್ಲ, ಒಂದ್ ಐದುವರೆಗೆ ಎದ್ದು ಅಂಗಳ ಬಾಗ್ಲ ಮುಗಿಸಿ ಮನೆದು ಊಟ ಕಸ ಹೊಡೆದು ಇದ್ ಬಂದಿದ್ದ ಬಾಂಡೆ ಎಲ್ಲಾನು ಕೂಡಿಸಿ ಬಾಂಡೆ ತಿಕ್ಕಿಟ್ಟನಿ, ಒಲೆ ಸಾರಿಸಿ ಸಜ್ಜು ಮಾಡಿಟ್ಟನಿ. ಈಕಿ ನಿಮ್ಮ ಸೊಸೆ ಇನ್ನೂ ಮಲ್ಕೊಂಡಾಳ. ಹೆಂಡತಿನ ಮಲಗಾಕ ಹಚ್ಚಿ ಎಲ್ಲಿ ಹರಿಗಾಡಕ್ ಹೋಗ್ಯಾನ ಏನ್ ಭಾಡ್ಯ. ನಾನು ಎಬ್ಸಾಕ್ ಹೋದ್ರ ಎಲ್ಲಿ ಮನ್ಯಾಗ ಜಗಳ ಆಕತಿ ಅಂತ ಹೇಳಿ ಈಗ ಹೇಳ್ತಾಳ ಆಗ ಹೇಳ್ತಾಳ ಅಂತ ಹೇಳಿ ಕಾಯ್ಕೊಂತ ಕುಂತಾನಿ. ನೀವು ಬಂದು ಈಗ ಈರಿ ಈರಿ ಅಂದ ತಕ್ಷಣ ಹಂಗ ನಿಮ್ಗೆ ಬೇಕಾಗಿದ್ದು ಕೈಯಾಗ ಹಿಡ್ಕೊಂಡಿಲ್ಲಕ ನಾನೇನು ಮಷೀನ್ ಅಲ್ಲ. ಒಂದ್ ಮಾತರ ಹೇಳಿ ಸಸಿನ ಒಂದಿನ ಎಬ್ಸ್ ನಡ್ರಿ. ಇಷ್ಟು ವಯಸ್ಸಾದ ಮೇಲೆ ಇನ್ನೂ ಸಸಿಗೆ ಅಂದು ಬಿಸಿ ರೊಟ್ಟಿ ತಿನ್ನೋದರ ಯಾವಾಗ ಎಬ್ಸ್ ನಡ್ರಿ ನೋಡೋಣಂತ.
ಅಲ್ಲ ಈರಿ, ನಾನು ನಿನ್ನ ಮದುವೆಗೇನೆ ಸೊಸಿನ ಮಾವ ಎಬ್ಸೋದು ಎಷ್ಟು ಚಲೋ ಕಾಣಿಸ್ತತಿ. ಹೋಲ್ ಬಿಡು, ಹರಿಯದ ವಯಸ್ಸೈತಿ, ಮಲ್ಕೋ ಹೊಲಾಕ ಎದ್ದು ಮತ್ತ ಆಮೇಲೆ ಕೆಲಸ ಮಾಡ್ತಾಳ.
ಅಯ್ಯ, ಆಕಿ ನಿನ್ನ ಸಸಿ ಅದಾಳ ಅನ್ನೋದು ಗೊತ್ತು, ನಿನ್ನ ಮಗನ ಹೆಂಡತಿ ಅನ್ನೋದು ಗೊತ್ತು. ನೋಡಿಲಿ, ಇಂಥದೆಲ್ಲ ನನಗೆ ಹೇಳಕ್ ಹೋಗಬೇಡ. ಹಂಗ ಬೆಳಗ್ಗೆದ್ದು ವಯಸ್ಸಾದ ಮೇಲೆ ಇಷ್ಟೆಲ್ಲ ಕೆಲಸ ನಾ ಮಾಡ್ಕೊಂತ ಹೋಗ್ಬೇಕಂತಂದ್ರೆ ನನ್ನ ಪರಿಸ್ಥಿತಿ ಏನಾಗಿರ್ತತಿ ಸ್ವಲ್ಪ ವಿಚಾರ ಮಾಡು. ಹೆಂಡತಿ ಕೆಲಸ ಕಡಿಮೆ ಮಾಡ್ಬೇಕನ್ನೋದು ನಿನ್ ತಲ್ಯಾಗರ ಬರ್ಬೇಕಲ್ಲ. ಮದುವೆ ಆಗಿ ಇಷ್ಟು ವರ್ಷ ಬಾಳೆ ಮಾಡ್ದವ್ ನಿನ್ ತಲ್ಯಾಗ ಬಂದಿಲ್ಲ, ನಿನ್ನೆ ಮೊನ್ನೆ ಬಂದಕ್ಕೆ ಆ ಸಸಿ ತಲ್ಯಾಗ ಇನ್ನೇನು ಬರ್ತತಿ ಅತ್ತಿ ಕೆಲಸ ಬಿಡಿಸ್ಬೇಕನ್ನೋದು.
ಏ ಏ ಈರಿ, ಎಷ್ಟರ ಒದ್ರಾಡ್ತಿಲಿ, ಕಟ್ಟಿ ಗಿಟ್ಟಿಗೆ ಬಾಯಿ ಆಗಿತ್ತಂತಂದ್ರೆ ಇಷ್ಟೊತ್ತಿಯಾಗ್ಲೇ ಒಡೆದು ಹೊಕ್ಕಿತ್ತು ನೋಡ. ಅಲ್ಲ, ಆ ಹುಡುಗಿ ಇನ್ನೂ ಸಣ್ಣದೈತಿ, ವಯಸ್ನ್ಯಾಗ ಸಣ್ಣದು. ನೀನ ತಿಳಿ ಹೇಳಿ ಸ್ವಲ್ಪ ಕೆಲಸ ಮಾಡಿಸ್ಕೊಂತ ಹೋಗು. ಹಿಂಗ ಆಕಿ ಜೊತೆಗೆ ಕಾಲ್ ಕೆದರಿ ಜಗಳ ಮಾಡಕ್ ಹೋಗ್ಬೇಡ, ನೀನ ಸ್ವಲ್ಪ ಸುಧಾರ್ಸುಗು.
ಅಬ್ಬಾಬಾಬಾಬಾಬಾ, ನೀನು ನನ್ನ ಮದುವೆ ಆದಾಗ ನನಗೆ ವಯಸ್ಸು ಎಷ್ಟಿತ್ತು ಗೊತ್ತನ? ಅದು ಆರನೆತ್ತ ಮುಗಿದು ಏಳನೆತ್ತ ಕಂಟಿದ್ದೆ ನಾನು. ಮೈ ನೆರೆದು ಬಹಳ ದಿನ ಆಗಿದ್ದಿಲ್ಲ. ಹಸೆ ಮೈ ಒಳಗ ನನ್ನ ತಾಳಿ ಕಟ್ಕೊಂಡು ಮದುವೆ ಮಾಡ್ಕೊಂಡು ಬಂದು ಹಂಗ ಬಾಳೆಗೆ ಹಚ್ಚಿದಿ ನೀನು. ಆ ಮನ್ಯಾಗ ಎಲ್ಲ ಅಡಿಗೆನೂ ಮಾಡ್ಕೊಂಡು ನಿನ್ ಜೊತೆಗೆ ಹೊಲಕ್ಕೆ ಬರ್ಬೇಕಾಗಿತ್ತು. ಒಂದು ದಿನ ಹೊಲ ಬಿಟ್ಟು ಮನ್ಯಾಗ ಆರಾಮ್ ಇರ್ತಾನೆ ಅಂತಂದ್ರೆ ಏ ಇಲ್ಲ ನಡಿ ನಡಿ ಅಂತ ಹೇಳಿ ಎಬಸ್ಕೊಂಡು ಹೊಲಕ್ಕೆ ಕರ್ಕೊಂಡು ಹೋಗಿದ್ದಿ. ಅಂತ ಎಳೆ ವಯಸ್ಸಿನಾಗ ಆಟ ಆಡೋ ವಯಸ್ಸಿನಾಗ ನನ್ನ ಬಾಳೆಗೆ ಹಚ್ಚಿ ಮನೆ ಕೆಲಸ ಮಾಡಿಸ್ತಿದ್ದಿ. ಈಗ ಸೊಸಿಗೆ ಹೊಲಕ್ಕೆ ಬ್ಯಾರೆ ಪನಿ ಕರ್ಕೊಂಡು ಹೋಗೋದು, ಎದ್ದು ಮನ್ಯಾಂದು ಕಸ ಬಾಂಡೆ ಮಾಡಿದ್ರ ಸಾಕಾಗೈತಿ. ಹೇಳಿ ಬಿಡು, ಸಣ್ಣ ಹುಡುಗಿ ಐತಿ ಅಂತ ಹೇಳಕತ್ತಿದ್ದಿ. ಅವಾಗ ಒಂದ ನ್ಯಾಯ, ಇವಾಗ ಒಂದ ನ್ಯಾಯ, ಎಂತ ಬುದ್ಧಿ ಐತೆ ನಿಂದು?
ಅಯ್ಯೋ ಈರಿ, ನಿನಗ ಗೊತ್ತಿಲ್ಲ ನಾನು ನಿನ್ನ ಎದಕ್ ಹೊಲಕ್ ಕರ್ಕೊಂಡು ಹೋಗಿದ್ದೆ ಅಂತ ಹೇಳಿ. ನೋಡಿಲಿ, ನೀ ಹಂಗ ಚಂದ್ರ ಕಾಳಿ ಸೀರೆ ಉಟ್ಕೊಂಡು ಹೊಲದಾಗ ಗಲ್ ಗಲ್ ಅಂತ ಬರಾಕತ್ರ ನನ್ನ ಎದ್ಯಾಗ ಜಲ್ ಜಲ್ ಅಂತ ಅನ್ಸೋದು. ನೀ ಬಂದು ಪಕ್ಕಕ್ಕೆ ನಿಂತಿ ಅಂತಂದ್ರ ಹೊಲದಾಗ ಎಷ್ಟು ಕೆಲಸ ಮಾಡಿದ್ರು ನನಗ ಮಾಡ್ದಂಗ ಅನಸ್ತಿದ್ದಿದ್ದಿಲ್ಲ, ಹೊತ್ತು ಜಲ್ದೀನ ಹೊಕ್ಕಿತ್ತು. ಅಲ್ಲ, ನೀ ಹೊಲದಾಗ ಎಷ್ಟು ಚಂದ ಕಾಣ್ತಿದ್ದಿ ಅಂದ್ರ ಸೂರ್ಯನ ಬಿಸಿಲಿಗೆ ಕೆಂಪೂಗ ಹಂಗ ಟೊಮ್ಯಾಟೊ ಟೊಮ್ಯಾಟೊ ಕಂಡಂಗ ಕಾಣ್ತಿದ್ದಿ. ಅದ್ರ ಸಂಬಂಧ ಬಾ ಅಂತಿದ್ನೆ. ನಿನಗೇನಾರ ಹೊಲದಾಗ ಕೆಲಸ ಮಾಡಕ್ ಕರ್ಕೊಂಡು ಹೋಗಿದ್ನೇನ ನಾನು? ನೋಡು, ಇಷ್ಟು ಹೇಳಾಕತ್ತೀನಿ, ಹಂಗ ಮುಖದಾಗ ನಾಚಿಕೆ ತುಂಬಿ ಎಷ್ಟು ಚಂದ ಕಾಣಕತ್ತಿದಿ ನೀನು.
ಅಯ್ಯೋ ರೀ, ಸುಮ್ಕಿರ್ರಿ, ಹಳೇದೆಲ್ಲ ನೆನಪು ಯಾಕೆ ಮಾಡ್ತೀರಿ?
ಅಲ್ಲ ಈರಿ, ನೀನು ನಿನ್ ಸೊಸೆ ಜೊತೆಗೆ ಈಗ ಜಗಳ ಮಾಡಕ್ ಹೋಗ್ಬೇಡ. ಜಗಳ ಮಾಡಿದಿ ಅಂತಂದ್ರ ನಿನ್ನ ಮುಖದಾಗ ಗಂಟು ಮೂಡ್ದಂಗಾಗಿ ವಯಸ್ಸು ವಯಸ್ಸಾದ್ರ ಗತಿ ಕಾಣಿಸ್ತಿದಿ. ನೋಡು, ಎಂತ ಚಂದ ರಸಗುಲ್ಲ ಇರೋಂತಾಕಿ ಆಕಿ ಜೊತೆ ಜಗಳ ಮಾಡಿ ವಯಸ್ಸಾದ್ರ ಗತಿ ಕಾಣಿಸ್ಬೇಕನ್ನ ನೀನ್ ಜಗಳ ಮಾಡಕ್ ಹೋಗ್ಬೇಡ.
ರೀ, ಒಂಚೂರು ಮುಂದೆ ಬರ್ರಿ ಇಲ್ಲಿ.
ಅಯ್ಯಯ್ಯ ರೀ, ಬಾಗಿಲ್ದಾಗದೇವ್ ನಾವು, ಮುತ್ತಿಗೆತ್ತ ಕೊಡೋದಾದ್ರೆ ಒಳಗ್ ಹೋಗೋ ನಡಿ.
ಅಲ್ಲ, ಒಂಚೂರು ಬರ್ರಿ ಇಲ್ಲಿ. ಥೂ ನಿಮ್ ಜನ್ಮಕ್ಕ. ಆ ನೀವು ಒಬ್ರು ಗಂಡ, ಆ ಹೆಂಡತಿಗೆ ನೋಡ್ಕೊಳ್ಳೋದು ಹಿಂಗೇನ? ಹೆಂಡತಿ ಮೇಲೆ ಕಾಳಜಿ ಇರೋದು ಹಿಂಗೇನ? ಅಲ್ಲ, ವಯಸ್ಸಾಗೈತಿ, ಹೆಂಡತಿ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಹೊಂಟಾಳ ಅಂತ ಅನ್ನೋದು ತಲೆಯಾಗ ಒಟ್ಟ ಬರವಲ್ದು. ಮತ್ತು ಹಳ್ಳಿ ಸೊಸೆ ಜೊತೆಗೆ ಜಗಳ ಮಾಡ್ ಮಾಡಬೇಡ, ಆಕೆ ಮಕ್ಕೊಂಡ್ರೆ ಮಲ್ಕೋವಲ್ಲಕ ಅಂತ ಹೇಳಿ ನನಗ ಬುದ್ಧಿ ಹೇಳಕತ್ತೀರಿ. ನೋಡಿಲೆ, ಈಗ ಏನ್ ಮಾಡ್ತೀರಾ ಗೊತ್ತಿಲ್ಲ. ಆಕಿ ಅಂತೂ ಮಕ್ಕೊಂಡಾಳ, ಆಕಿನ ಹೋಗಿ ಹೆಂಗ್ ಎಬ್ಬಿಸ್ತೀರ ನನಗೆ ಗೊತ್ತಿಲ್ಲ. ಒಟ್ಟ ಎದ್ದ ಆಕಿ ಮನಿ ಬಾಳೆಕ ಹತ್ತಬೇಕ ಅಷ್ಟ ಈಗ. ಇಲ್ಲ ನಾ ಹೋಗಿ ಎಬ್ಸಿದೆ ಅಂತಂದ್ರ ಮನಿ ಒಳಗ ಜಗಳ ಶುರು ಆಗೇ ಬಿಡ್ತತಿ. ನಡ್ರಿ, ಆಕಿನ ಹೆಂಗ್ ಎಬ್ಬಿಸ್ತೀರ ಎಬ್ಸ್ ನಡ್ರಿ. ಅವ ಬಾಡೆ ಹೆಂಡತಿನ ಮಲಗಾಕ ಹಚ್ಚಿ ಎಲ್ಲ ಅಡವಾಗಿ ಹೋಗ್ಯಾನ ಏನ. ಬರ್ಲವ, ಇವತ್ತವ ಬಂದ್ಮೇಲೂ ಅವಂಗೂ ಐತಿ ಮಾರಿ ಹಬ್ಬ. ನಡ್ರಿ, ಎಬ್ಸ್ ನಡ್ರಿ ಆಕಿನ. ಇಲ್ಲ ನಾನು ಹೋಗಿ ಎಬ್ಸ್ತೇನೆ ನೋಡು, ಎಬ್ಸಿದೆ ಅಂತಂದ್ರೆ ಜಗಳ ಆಗೋದ. ಎಬ್ಬಿಸ್ತೇನೆ ಆಕಿನ, ಜಗಳ ಮಾಡ್ತೇನೆ. ಅವಾಗ ನೀವೇನ್ ಮಾಡ್ತೀರಿ ಮಾಡುವಂತ್ರಂತ.
ಅಯ್ಯ ಅಯ್ಯ ಅಯ್ಯ, ಎಬಸ್ ನಡಿ ಈಕಿನ, ನೀನ ಎಬಸ್ ನಡಿ, ನಾನಂತೂ ಎಬ್ಸೋದಿಲ್ಲ. ಎಬಸ್ ನಡಿ, ಕೇಳ್ ನಡಿ ಈಕಿನ. ಅತ್ತೆಯಾಗಿ ಸೊಸಿ ಇಷ್ಟೋ ತನಕ ಮಕ್ಕೊಂಡ್ರು ಕೇಳದಿದ್ರ ಸರಿ ಅನ್ಸಂಗಿಲ್ಲ ಅದು. ಅತ್ತಿ ಕೇಳ ಹಕ್ಕೈತಿ, ಕೇಳ್ ನಡಿ, ಎಬಸ್ ಎಬಸ್ ನಡಿ ಈಕಿನ.
ನೋಡ್ರಿಲೆ, ಅಲ್ಲಿ ಹೋಗಿ ನಾನೀಗ ಆಕಿನ ಎಬ್ಬಿಸ್ತೀನಿ, ಎಬ್ಬಿಸಿ ಜಗಳ ತೆಗ್ದ ತೆಗಿತೀನಿ. ನೀವು ಅಲ್ಲೇನಾರ ಬಂದ ಒಂದ ಮಾತು ಸಸಿ ಸಪೋರ್ಟ್ ಆಗಿ ಮಾತಾಡಿದ್ರೆ ಮತ್ತೆ ನಿಮ್ಮ ನಿಮ್ಮನ್ನ ಏನ್ ಮಾಡ್ತಾನೆ ನನಗ ಗೊತ್ತಿಲ್ಲ. ನಡ್ರಿ, ಎಬ್ಬಿಸ್ತೀನಿ ಆಕಿನ, ಜಗಳ ತೆಗ್ದ ತೆಗಿತೀನಿ, ಜಗಳ ಮಾಡಿ ಮಾಡ್ತೀನಿ, ಬಿಡಂಗಿಲ್ಲ ಆಕಿನ ಬಿಡಾಡಿನ. ನಡ್ರಿ, ಒಳಗೆ ಹೋಗು ನಡ್ರಿ.
ಅ- ಅಲ್ಲ, ನಾನೇನು ಕಟ್ಕೊಂಡಾಗಿಂದ ಹ್ಞೂ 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 ಅನ್ನೋದು ಬಿಟ್ರೆ ಬ್ಯಾರೆ ಏನು ಕಲ್ತಿಲ್ಲ. ಆತ್ ನಡಿ, ನಿನ್ ಹಿಂದಿಂದ ನಾನು ಹ್ಞೂ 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 ಅಂತಷ್ಟ ಅಂತಾನೆ. ನಡಿ ನಡಿ, ಎಬಸ್ ನಡಿ ಈಕಿನ. ಪಾಪ ಆ, ಮಕ್ಕೊಂಡಾಳ. ಮಕ್ಕೊಂಡರ್ನ ಎಬ್ಸಿದ್ರ ಆ, ಮುಂದಿನ ಜನ್ಮದಾಗ ತಗಿಣ ಕೊಡ್ತಾರಂತ. ಆ,
ಅಯ್ಯಯ್ಯೋ ಹೌದು, ಎಷ್ಟು ಚಂದ ಮಲ್ಕಂಡಾಳ, ನಂದ ದೃಷ್ಟಿ ಆಗಂಗಾಗೈತಿ. ಅಲ್ಲ, ಮಾಡಿ ಮಾಡಿ ದಣದ್ ದಣದು ಮೈ ಕೈ ನೋಯ್ತಿರ್ತೈತಲ್ಲ, ಹಿಂಗಾಗಿ ಹಂಗ ಹ್ಮ್, ಏನದು ನಾರಾಯಣ ಇದ್ರ ಮಲಗಿರ್ತಾನಲ್ಲ ಹಂಗ ಆರಾಮ್ ಮಲ್ಕೊಂಡಾಳ. ಪಾಪ, ಎಬ್ಸಾಕ ಹೆಂಗ ಅಂತತೇನಲ್ಲ ನಿಮ್ಮ ಮನಸ್ಸು. ಹ್ಮ್ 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 ಎಬ್ಬಿಸ್ಲೇ ಬ್ಯಾಡ ಅನ್ನಷ್ಟು ಕಳ್ಳು ಚುರ್ರ ಅನ್ನಕತ್ತೈತೇನ. ಅಯ್ಯೋ ಪಾಪ.
ಎಲ್ರಿಗೂ ಶರಣು ಶರಣಾರ್ಥಿ ರೀ. ಹಿಂಗ ಅತ್ತಿ ಸಸಿ ಜಗಳ ಎಲ್ಲಾರ ಮನ್ಯಾಗೂ ಇದ್ದೇ ಇರ್ತಾವ. ಒಮ್ಮೆ ಅತ್ತಿಗೆ ಸಪೋರ್ಟ್ ಮಾಡೋದು, ಒಮ್ಮೆ ಸಸಿಗೆ ಸಪೋರ್ಟ್ ಮಾಡೋದು. ಮತ್ತೆ ನಮ್ ಜೀವನ ಚಂದಾಗ ನಡಿಬೇಕಲ್ರಿ. ಹ್ಮ್ ಮತ್ತೆ ನೀವು ನಮ್ಮ ವಿಡಿಯೋಗಳನ್ನ ನೋಡಾಕತ್ತೀರಲ್ಲ, ನಮ್ಮ ವಿಡಿಯೋಗಳ ನಿಮ್ಗೆ ಇಷ್ಟ ಆಗಾಕತ್ಯಾವು. ಇಷ್ಟ ಆದ್ಮೇಲೆ ತಡ ಯಾಕ? ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಹೊಸದಾಗಿ ಏನಾದ್ರೂ ನಮ್ಮ ಚಾನಲಲ್ಲಿ ನೀವು ವಿಡಿಯೋಗಳನ್ನ ನೋಡಾಕತ್ತಿದ್ರಿ ಅಂತಂದ್ರೆ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಸಪೋರ್ಟ್ ಮಾಡ್ಕೊಂತೀರಿ. ಧನ್ಯವಾದಗಳೊಂದಿಗೆ Crazy Cartoon Comedy YouTube channel.